Parappana Agrahara ಜೈಲಿನಲ್ಲಿರುವಂತಹ ಕೊಲೆ ಆರೋಪಿ ನಟ ದರ್ಶನನ್ನ ಇವತ್ತು ನಟಿ ರಕ್ಷಿತಾ ಹಾಗೂ ನಿರ್ದೇಶಕ ಪ್ರೇಮ ಭೇಟಿಯಾಗಿದ್ದಾರೆ. ನಮಗೆ ಈ ಪ್ರಕರಣದ ಬಗ್ಗೆ ತುಂಬಾ ಬೇಜಾರಿದೆ, ಪ್ರಕರಣ ಕೋರ್ಟ್ನಲ್ಲಿದೆ, ಹೆಚ್ಚಿಗೆ ಏನೂ ಮಾತನಾಡಲ್ಲ ಅಂತ ಪರಪ್ಪನ ಅಗ್ರಹಾರ ಜೈಲಿನ ಬಳಿ ರಕ್ಷಿತಾ ಮತ್ತು ಪ್ರೇಮ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಅಂತ ಪ್ರೇಮ್ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸದ್ಯಕ್ಕೆ ದರ್ಶನ್ ಅವರನ್ನ ಭೇಟಿಯಾಗಿ ಅಲ್ಲಿಂದ ಈ ಸ್ಟಾರ್ ದಂಪತಿ ಹೊರಟಿದ್ರು. ಈ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಹೆಚ್ಚೇನು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಈ ಪ್ರಕರಣದಿಂದ ನಮಗೆ ತುಂಬಾ ಬೇಜಾರಾಗ್ಬಿಟ್ಟಿದೆ, ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ ಅಂತ ಪ್ರೇಮ್ ಹೇಳಿಕೆಯನ್ನು ಕೊಟ್ಟು ಅಲ್ಲಿಂದ ಹೊರಟಿರುವಂಥದ್ದು.
15-20 ದಿವಸದಿಂದ ಏನೇನು ಆಗಿದೆಯೋ, ನೀವು ಮೀಡಿಯಾದವರು ಏನೇನು ತೋರಿಸ್ತಾ ಇದ್ದೀರೋ, ಎಕ್ಸ್ಟ್ರೀಮ್ಲಿ ಅನ್ಫಾರ್ಚುನೇಟ್ ಅನ್ಸುತ್ತೆ. I would just like to say that nobody is above the law and may justice prevail. 15-20 ದಿವಸದಿಂದ ಏನೇನು ಆಗಿದೆಯೋ, ನೀವು ಮೀಡಿಯಾದವರು ಏನೇನು ತೋರಿಸ್ತಾ ಇದ್ದೀರೋ, ಎಕ್ಸ್ಟ್ರೀಮ್ಲಿ ಅನ್ಫಾರ್ಚುನೇಟ್ ಅನ್ಸುತ್ತೆ. I would just like to say that nobody is above the law and may justice prevail. 15-20 ದಿವಸದಿಂದ ಏನೇನು ಆಗಿದೆಯೋ, ನೀವು ಮೀಡಿಯಾದವರು ಏನೇನು ತೋರಿಸ್ತಾ ಇದ್ದೀರೋ, ಎಕ್ಸ್ಟ್ರೀಮ್ಲಿ ಅನ್ಫಾರ್ಚುನೇಟ್ ಅನ್ಸುತ್ತೆ. I would just like to say that nobody is above the law and may justice prevail.
ಅಲ್ಲ, ಅವ್ರ ಸ್ನೇಹಿತರು, ನನಗೂ ಸ್ನೇಹಿತರು, ಎಲ್ಲರಿಗೂ ಸ್ನೇಹಿತರು. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೇನಪ್ಪ ಅಂದ್ರೆ ಇದು ಕಾನೂನಲ್ಲಿದೆ, ಇದರಲ್ಲಿದೆ, ಕೋರ್ಟಲ್ಲಿದೆ. ಸೊ ಅದರಿಂದ ನಾವು ಯಾರು ಏನು ಮಾತಾಡಕ್ಕೆ ಹೋಗ್ಬಾರ್ದು. ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ತಾ, ಕಾನೂನು ಪ್ರಕಾರ ಏನೆಲ್ಲ ಆಗಬೇಕು ಅದು ಆಗ್ತಾ ಇದೆ, ನಡೀತಾ ಇದೆ. ಸೊ ಅದೇ ಆಗಲಿ, ಕಾನೂನು ಮುಂದೆ ನಾವು ಯಾರು ದೊಡ್ಡವರಲ್ಲ. ದಯವಿಟ್ಟು ಇದ್ರ ಮೇಲೆ ದಯವಿಟ್ಟು ಏನು ಕೇಳಕ್ ಹೋಗ್ಬೇಡಿ, ರಿಕ್ವೆಸ್ಟ್ ಪ್ಲೀಸ್.
ಆಗಲ್ಲ ಸರ್, ಈಗ ನೀವು ಜಸ್ಟ್ ಭೇಟಿಯಾದಾಗ ಏನು ಮಾತಾಡಿದ್ರ ಅಂದ್ರೆ ಸ್ವಾಭಾವಿಕವಾಗಿ ಏನು?
ದಯವಿಟ್ಟು ಕ್ಷಮೆ ಇರಲಿ, ಇಲ್ಲ ಕ್ಷಮೆ ಇರಲಿ. ಯಾಕಂದ್ರೆ ಮಾಮೂಲಿ ಹೋಗ್ತೀವಿ ಅಷ್ಟೇ, ಸಿಂಪಲ್ ಅಷ್ಟೇ.
ಏನು, he just asked him how is he ಅಂತ ಅಷ್ಟೇ, ನಾವು ಬೇರೆ ಬೇರೆ ಏನು
ನಿಮ್ಮ ಹತ್ರ ನಾರ್ಮಲ್ ಆಗಿ ಮಾತಾಡಿದ್ರ ಮೇಡಮ್?
ನಾರ್ಮಲ್ ಆಗಿ ಇರುತ್ತೆ.
Thank you, thank you boss, thank you so much. ಅಲ್ಲ, ಅವ್ರ ಸ್ನೇಹಿತರು, ನನಗೂ ಸ್ನೇಹಿತರು, ಎಲ್ಲರಿಗೂ ಸ್ನೇಹಿತರು. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೇನಪ್ಪ ಅಂದ್ರೆ ಇದು ಕಾನೂನಲ್ಲಿದೆ.